ಸಮಸ್ತ ಜನತೆಗೆ ಇದೇ ದಿನ ವಿಷ್ಣುವರ್ಧನ್ ಸಿನಿಮಾ ಅದ್ದೂರಿಯಾಗಿ ಬಿಡುಗಡೆಯಾಗಿದೆ. ಪ್ರತಿಯೊಬ್ಬರು ನೋಡಲೇಬೇಕಾದ ಸಿನಿಮಾ. ಪ್ರಿಯ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಕಿಚ್ಚ ಸುದೀಪ್ ಅವರ ಹುಟ್ಟಿದಹಬ್ಬದ ವಿಶೇಷವಾಗಿ ವಿಷ್ಣುವರ್ಧನ ಸಿನಿಮಾ ರಿಲೀಸ್ ಆಗಿದೆ. ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಮಲ್ಟಿಪ್ಲೆಕ್ಸ್ ಆಗಿರ್ಬೋದು, ನಿಮಗೆ ಇಷ್ಟವಾಗಿರ್ತಕ್ಕಂಥ ಚಿತ್ರಮಂದಿರಗಳಾಗಿರ್ಬೋದು, ಈ ಸಿನಿಮಾನ ಪ್ರತಿಯೊಬ್ಬರು ಆಲ್ರೆಡಿ ನೋಡಿದ್ದೀರಾ. ಹಾಗಾಗಿ ಮತ್ತೊಮ್ಮೆ ಅವರ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಇಂದೇ ದಿನ ನಮ್ಮ ಸಿನಿಮಾ ರಿಲೀಸ್ ಆಗಿದೆ. ಪ್ರಸನ್ನದಲ್ಲಿ ರಿಲೀಸ್ ಆಗಿದೆ, ಹಾಗೆಯೇ ಸಿದ್ಧಲಿಂಗೇಶ್ವರದಲ್ಲಿ ರಿಲೀಸ್ ಆಗಿದೆ, ಹಾಗೆಯೇ ಗೋವರ್ಧನ್ ರಿಲೀಸ್ ಆಗಿದೆ. ಹಾಗೆಯೇ ನಿಮಗೆ ಹತ್ರ ಹತ್ರವಾಗಿರ್ತಕ್ಕಂಥ ಜಿ ಟಿ ಮಾಲ್ ಆಗಿರ್ಬೋದು, ಲುಲು ಮಾಲ್ ಆಗಿರ್ಬೋದು, ಹಾಗೆ ಮಂತ್ರಿ ಮಾಲ್, ಒರಯನ್ ಮಾಲ್, ಹಾಗೆ ಇನ್ನು ಹಲವಾರು ಮಾಲ್ಗಳಲ್ಲಿ, ಹಲವಾರು ಚಿತ್ರಮಂದಿರಗಳಲ್ಲಿ ನಮ್ಮ ಒಂದು ಸಿನಿಮಾ ಬಿಡುಗಡೆ ಆಗಿದೆ. ಪ್ರತಿಯೊಬ್ಬರು ನೋಡ್ಲೇಬೇಕಾದ ಸಿನಿಮಾ, ಪ್ರತಿಯೊಬ್ಬರು ಇಷ್ಟವಾಗಿರ್ತಕ್ಕಂಥ ಸಿನಿಮಾ, ಇರ್ತಕ್ಕಂಥ ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ವಿಷ್ಣುವರ್ಧನ. ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಈ ಒಂದು ಸಿನಿಮಾ ಬಿಡುಗಡೆ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರು ನೋಡ್ಲೇಬೇಕಾಗಿರ್ತಕ್ಕಂಥ ಒಂದು ಅಪ್ಪಟ ಕಿಚ್ಚ ಸುದೀಪ್ ಅಭಿಮಾನಿಯವರಿದ್ದಾರೆ. ಸರ್, ತಮ್ಮ ಹೆಸರು?
ವಿನಯ್ ಅಂತ.
ಏನಾದ್ರೆ ತಮ್ಮ ಹೆಸರು?
ವಿನಯ್ ಎಚ್ ಆರ್.
ಅಲ್ಲ, ಯಾವ ಊರಿಂದ ಬಂದಿದ್ದೀರಾ?
ಮೈಸೂರು.
ಮೈಸೂರಾ? ಓಕೆ. ಕಿಚ್ಚ ಸುದೀಪ್ ಅವರು ಅಂತಂದ್ರೆ ಸುಮಾರು ಎಷ್ಟು ವರ್ಷಗಳಿಂದ ಅವ್ರ ಮೇಲೆ ಪ್ರೀತಿ ಅಭಿಮಾನ ಇದೆ?
ತುಂಬ ವರ್ಷಗಳಿಂದ ಇದೆ.
ಯಾವ್ಯಾವ ಸಿನಿಮಾ ನೋಡಿದ್ದೀರಾ ಸರ್ ಅವರವರು? ಅಭಿಮಾನಿಗಳ ಒತ್ತಾಯದ ಮೇರೆಗೆ ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ವಿಶ್ವಾಸದಿಂದ ಇವತ್ತು ವಿಷ್ಣುವರ್ಧನ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವರು ಕಿಚ್ಚ ಅವರು ಹುಟ್ಟುಹಬ್ಬ ಶುಭಾಶಯಗಳು. ಚೆನ್ನಾಗಿದೆ, ಇನ್ನೂ ಮತ್ತೆ ನೋಡಬೇಕು ಅಂತ ಇಷ್ಟ ಇದೆ.
ಓಕೆ, ಇವತ್ತು ರಿಲೀಸ್ ಆಗಿದೆ, ಸಿನಿಮಾ ನೋಡಕ್ ರೆಡಿ ಇದ್ದೀರಾ?
ಇವತ್ತೆಲ್ಲ ನಾಳೆ ಹೋಗ್ತೀವಿ.
ಓಕೆ, ಸೂಪರ್, ಪರವಾಗಿಲ್ಲ. ನಮ್ಮ ಚಿತ್ರಮಂದಿರದಲ್ಲಿ ಸಿನಿಮಾ ಇರುತ್ತೆ, ಮಲ್ಟಿಪ್ಲೆಕ್ಸ್ ಸಹ ಸಿನಿಮಾ ರಿಲೀಸ್ ಆಗಿದೆ, ತಪ್ಪದೇ ನೋಡಿ. ಇದು ಆಲ್ರೆಡಿ ಸಿನಿಮಾ ಹುಟ್ಟುಹಬ್ಬ ಇದೆ ಸೆಪ್ಟೆಂಬರ್ ಎರಡನೇ ತಾರೀಕು. ಹಾಗಾಗಿ ಅಭಿಮಾನಿಗಳ ಒತ್ತಾಯದ ಮೇರೆಗೆ ವಿಷ್ಣುವರ್ಧನ್ ಸಿನಿಮಾ ಇಂದು ಬಿಡುಗಡೆ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರು ನೋಡ್ಲೇಬೇಕಾಗಿರ್ತಕ್ಕಂಥ ಒಂದು ಒಳ್ಳೆಯ ಅಪ್ಪಟ ಕನ್ನಡ ಸಿನಿಮಾ, ಕನ್ನಡಿಗರ ಹೆಮ್ಮೆಯ ಸಿನಿಮಾ, ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಿಗೋಸ್ಕರನೇ ಈ ಒಂದು ಸಿನಿಮಾ ರಿಲೀಸ್ ಆಗಿದೆ. ಓಕೆ, ಧನ್ಯವಾದಗಳು. ತಪ್ಪದೆ ನೋಡಿ, ಒಂದು ಒಳ್ಳೆ ಸಿನಿಮಾ, ಅಭಿಮಾನಿಗಳಿಗೋಸ್ಕರನೇ ರಿಲೀಸ್ ಆಗಿರ್ತಕ್ಕಂಥ ಒಂದು cinema Vishnuvardhana cinema.
Rolling.
Two one. Kichcha Sudeep ಅವ್ರಿಗೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರಿಗೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರಿಗೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರಿಗೆ. Okay, thank you, all the best. ಇದೇ ರೀತಿ ಪ್ರೀತಿ ಅಭಿಮಾನ ಇರಲಿ. ಹಾಗೇನೆ ವಿಷ್ಣುವರ್ಧನ ಪ್ರೀತಿ ಅಭಿಮಾನಕ್ಕೋಸ್ಕರನಾದ್ರೂ ಈ ಸಿನಿಮಾ ನೋಡಿ. ಕಿಚ್ಚ ಸುದೀಪ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಈ ಸಿನಿಮಾ ಇವತ್ತು ಬಿಡುಗಡೆ ಆಗಿದೆ. ಹಾಗಾಗಿ ತಪ್ಪದೆ ಸಿನಿಮಾ ನೋಡಿ. Thank you, ಎಲ್ಲರೂ ಧನ್ಯವಾದಗಳು. All the best Vishnuvardhana, all the best Vishnuvardhana.
ತಾರೀಕು ವಿಷ್ಣು ಸರ್ ಅವರ ಹುಟ್ಟುಹಬ್ಬ ಇರುತ್ತೆ. ಅದು ಇಡೀ ಕರ್ನಾಟಕದ ಪ್ರತಿಯೊಬ್ಬ ಮೂಲೆ ಮೂಲೆಯನ್ನು ಪ್ರತಿಯೊಬ್ಬರು ಆಚರಣೆ ಮಾಡೋದ್ರ ಮುಖಾಂತರ ಅವ್ರಿಗೊಂದು ನ್ಯಾಯ ಸಿಗ್ಬೇಕಾಗುತ್ತೆ. ಹಾಗಾಗಿ ಜಾಗ ಸಿಗದೆ ಅಂತಿರ್ಬೋದು, ಬಟ್ ಕರ್ನಾಟಕದ ಮನಸ್ಸಲ್ಲಿ ಅವ್ರಿಗೆ ಜಾಗ ಕೊಟ್ಟಿದೀವಿ, ಅಷ್ಟೇ ಸಾಕು ಅಲ್ವಾ? ಹೇಳಿ ಸರ್.
ಇವಾಗ ಫಿಲಮ್ ಇಂಡಸ್ಟ್ರಿಯಲ್ಲಿ ಹೀರೋಗಳೆಲ್ಲ ನಂಬರ್ ಒನ್ ಅಲ್ಲಿ ಇದ್ದಾರೆ ಅಷ್ಟೇ.
ಯಾರು?
Kichcha Sudeep.
Super, correct correct. ನಿಜವಾದ ಹೀರೋ ನಂಬರ್ ಒನ್ ಅಂತ ಹೇಳ್ಬೋದು.
ಒಳ್ಳೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಓಕೆ, ಈಗ ವಿಷ್ಣುವರ್ಧನ್ ವಿಷ್ಣುವರ್ಧನ್ ಅವರ ಅಭಿಮಾನಿ ಈಗ ನಮ್ ಜೊತೆಗಿದ್ದಾರೆ. ವಿಷ್ಣುವರ್ಧನ್ ಸರ್ ಈ ಒಂದು ಆಟೋ ಸ್ಟ್ಯಾಂಡ್ಗೆ ತುಂಬಾನೇ ಒಂದು ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥ ಒಂದು ನೆನಪು ಈಗ ನಮ್ಮ ಅಭಿಮಾನಿಗಳಿಂದ. ಸರ್, ತಮ್ಮ ಹೆಸರು?
ಶ್ರೀನಿವಾಸ್ ಅಂತ.
ಓಕೆ, ಹೇಳಿ ಸರ್, ಏನ್ ಹೇಳಕ್ ಇಷ್ಟಪಡ್ತೀರಾ ವಿಷ್ಣು ಸರ್ ಬಗ್ಗೆ?
ಇದೇ ಸ್ಟ್ಯಾಂಡಿನ ಕ್ಯಾನ್ಸರ್ ಅಂತ ಹೋಗಿದ್ದ ವ್ಯಕ್ತಿಗೆ ಐವತ್ತು ಸಾವಿರ ಕೊಟ್ಟು ವಿಷ್ಣುವರ್ಧನ್ ಸಾರು ಉಪ್ಪಿಟ್ಟು ಕೊಟ್ಟು ಅವರಿಗೆ ಟಿಫನ್ನು ಕೊಟ್ಟು ಕಳಿಸಿದ್ದಾರೆ. ಅಂಥವ್ರಿಗೆ ಒಳ್ಳೆ ಜಾಗ ಕೊಡಲಿ ಸುದೀಪ್ ಸಾರ್ ಅವರು.
ಓಕೆ, ಸೂಪರ್. ಖಂಡಿತ ಕರ್ನಾಟಕದಲ್ಲಿ ಅವ್ರಿಗೆ ಜಾಗ ಸಿಗದೆ ಇರ್ಬೋದು, ಕರ್ನಾಟಕದ ಕನ್ನಡಿಗರ ಮನಸ್ಸಲ್ಲಿ ಹೃದಯದಲ್ಲಿ ಅವ್ರಿಗೆ ಜಾಗ ಇದೆ, ಶಾಶ್ವತವಾಗಿರ್ತಾರೆ. ಹಾಗಾಗಿ ಈ ಒಂದು ಪ್ರೀತಿ ಅಭಿಮಾನಕ್ಕೆ ಕಿಚ್ಚ ಸುದೀಪ್ ಅವರು ಅರ್ಧ ಎಕರೆ ಜಾಗ ತಗೊಂಡು ಇಪ್ಪತ್ತೈದು ಅಡಿಗಳ ಒಂದು ಪ್ರತಿಮೆ ನಿರ್ಮಾಣ ಮಾಡ್ತಿದ್ದಾರೆ. ಅದು ತುಂಬಾ ಹೆಮ್ಮೆ ವಿಚಾರ, ಖಂಡಿತ ಎಲ್ಲರೂ ಖುಷಿ ಪಡುವಂತ ವಿಚಾರ. ಹಾಗಾಗಿ ವಿಷ್ಣು ಸರ್ ಯಾವತ್ತೂ ಶಾಶ್ವತವಾಗಿ ಕರ್ನಾಟಕ ವಿಶ್ವದಲ್ಲಿ ಯಾವ ಸೂಪರ್ ಸ್ಟಾರ್ ಇಲ್ಲ, ಯಾರ್ಯಾವ್ದು ಇದೆಯಾ ಇಪ್ಪತ್ತೈದು ಅಡಿ ಕೇವಲ ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರದ್ದು ಮಾತ್ರನೇ ಆಗಿರುತ್ತೆ. Thank you. ಅದೇ ಪ್ರೀತಿ ಅಭಿಮಾನ ಇರಲಿ. ನಮ್ಮ ಸಿನಿಮಾ ರಿಲೀಸ್ ಆಗಿದೆ, ತಪ್ಪದೆ ನೋಡಿ. Thank you. Cinema ಒಂದೊಳ್ಳೆಯ ಕನ್ನಡದ ಬ್ಲಾಕ್ ಬಸ್ಟರ್ ಸಿನಿಮಾ, ಕನ್ನಡ ಚಿತ್ರರಂಗದ ಪ್ರಚಂಡ ಕೊಳ್ಳೆ ಅಂತ ಖ್ಯಾತಿಯಾಗಿರ್ತಕ್ಕಂಥ ದ್ವಾರಕೇಶ್ ಅವರ ನಿರ್ಮಾಣದಲ್ಲಿ ಮೂಡಿ ಬಂದಿರತಕ್ಕಂಥ ಸಿನಿಮಾ ವಿಷ್ಣುವರ್ಧನ ಇದೇ ಶುಕ್ರವಾರ ಅಂದ್ರೆ ಹಿಂದೆ ಬಿಡುಗಡೆ ಆಗಿದೆ. ಪ್ರತಿಯೊಬ್ಬರು ನೋಡ್ಲೇಬೇಕು ಸಿನಿಮಾ. ಸೆಪ್ಟೆಂಬರ್ ಎರಡನೇ ತಾರೀಕು ಕಿಚ್ಚ ಸುದೀಪ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿಗಳ ಪರವಾಗಿ ಬಿಡುಗಡೆ ಆಗಲಿರುವ ಸಿನಿಮಾ. ಸಿನಿಮಾ ನೋಡಿ ಸರ್, ಬಿಡುಗಡೆ ಆಗಿದೆ. ಕಿಚ್ಚ ಸುದೀಪ್ ಅವರ ಅಭಿನಯದ ಸಿನಿಮಾ ವಿಷ್ಣುವರ್ಧನ, ಪ್ರತಿಯೊಬ್ಬರು ನೋಡ್ಲೇಬೇಕು ಸಿನಿಮಾ. ಈಗ ನಿಮ್ಮ ಮೀರಜ್ ಹಾಗೂ ನಿಮಗೆ ಹತ್ತಿರವಾಗಿರ್ತಕ್ಕಂಥ ಚಿತ್ರಮಂದಿರ ಹಾಗೂ ಮಲ್ಟಿಪ್ಲೆಕ್ಸ್ಗಳಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗಿದೆ. ಅಭಿಮಾನಿಗಳ ಒತ್ತಾಯದ ಮೇರೆಗೆ ಮತ್ತೊಮ್ಮೆ ಚಿತ್ರಮಂದಿರಕ್ಕೆ ಬಿಡುಗಡೆ ಆಗಲಿರುವ ಸಿನಿಮಾ ಬಿಡುಗಡೆಯಾಗಿರುವ ಸಿನಿಮಾ ಕಿಚ್ಚ ಸುದೀಪ್ ಅಭಿನಯದ ಸಿನಿಮಾ ವಿಷ್ಣುವರ್ಧನ. ಒಂದೊಳ್ಳೆಯ ಬ್ಲಾಕ್ ಬಸ್ಟರ್ ಸಿನಿಮಾ, ಕನ್ನಡ ಚಿತ್ರರಂಗದ ಬ್ಲಾಕ್ ಬಸ್ಟರ್ ಆಗಿರ್ತಕ್ಕಂಥ ಸಿನಿಮಾ. ಪಾನಿಪುರಿ ತಿಂದ್ಬಿಟ್ಟು ಸಿನಿಮಾ ನೋಡ್ರಮ್ಮ, ಪರವಾಗಿಲ್ಲ. ನೋಡ್ತೀರಾ? ನೀವೇ ಪಾನಿಪುರಿ ತಿಂತಾ ಇದೀರಲ್ಲ ಅವರು, ನೋಡಿ ಸಿನಿಮಾ ನೋಡಿ.
ಹಾಂ, ಮಾತಾಡಿ ಮಾತಾಡಿ.
ಕಿಚ್ಚ ಸುದೀಪ್ ಅಭಿನಯದ ಸಿನಿಮಾ ವಿಷ್ಣುವರ್ಧನ. ವಿಷ್ಣುವರ್ಧನ್ ಅವರ ಅಭಿನಯದಲ್ಲಿ ಮೂಡಿ ಬಂದಿರೋ ಸಿನಿಮಾ, ದ್ವಾರಕೇಶ್ ಅವರ ನಿರ್ಮಾಣದಲ್ಲಿ ಮೂಡಿ ಬಂದಿರತಕ್ಕಂಥ ಸಿನಿಮಾ ಇದು. ಹಿಂದೆ ಬಿಡುಗಡೆ ಆಗಿದೆ, ರಾಕ್ಲೈನ್ ಮಾಲ್ ಬಿಡುಗಡೆ ಆಗಿದೆ, ಹಾಗೆ ಗೋವರ್ಧನಲ್ಲಿ ಬಿಡುಗಡೆ ಆಗಿದೆ, ಪ್ರಸನ್ನ ಹಾಗೂ ಇನ್ನಿತರ ಮಲ್ಟಿಪ್ಲೆಕ್ಸ್ಗಳಲ್ಲಿ, ಹಾಗೆ ಸುಂಕದಕಟ್ಟೆಯ ಮೀರಾ ಚಿತ್ರಮಂದಿರದಲ್ಲಿ ಸಿನಿಮಾ ರಿಲೀಸ್ ಆಗಿದೆ. ಪ್ರತಿಯೊಬ್ಬರು ನೋಡ್ಲೇಬೇಕು cinema. Already super duper hit ಆಗಿರ್ತಕ್ಕಂಥ ಸಿನಿಮಾ ಮತ್ತೊಮ್ಮೆ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಬಿಡುಗಡೆ ಆಗಿರ್ತಕ್ಕಂಥ ಒಂದು ಒಳ್ಳೆಯ ಸದಾಭಿರುಚಿಯ ಚಿತ್ರ ವಿಷ್ಣುವರ್ಧನ.